ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ 46 ಗ್ರಾಮಗಳ ಸೇರ್ಪಡೆ ಹಿನ್ನೆಲೆಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ವಿರುದ್ಧ ಆಕ್ರೋಶ ಭುಗಿಲೇಳ್ತಾ ಇದೆ. ಹುಬ್ಬಳ್ಳಿ ಧಾರವಾಡ ಅಭಿವೃದ್ಧಿ ಪ್ರಾಧಿಕಾರದ ಎದುರು ರೈತರು ಜಮಾವಣೆಗೊಂಡು ಪ್ರತಿಭಟನೆ ಮಾಡಿದ್ದಾರೆ. ಚಕ್ಕಡಿ ಗಾಡಿಗಳನ್ನು ತಂದು, ಎತ್ತುಗಳನ್ನು ತಂದು ವಿಭಿನ್ನವಾಗಿ ರೈತರು ಹೋರಾಟ ಮಾಡಿದ್ದಾರೆ. 46 ಗ್ರಾಮಗಳನ್ನು ಸೇರ್ಪಡೆ ನೋಟಿಫಿಕೇಶನ್ ರದ್ದುಪಡಿಸಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಈಗಾಗಲೇ 10 ದಿನಗಳ ಕಾಲ ಪ್ರಾಧಿಕಾರಕ್ಕೆ ಒಂದು ಗಡುವು ಕೂಡ ಕೊಟ್ಟಿದ್ದಾರೆ ರೈತರು. ಡೆಡ್ಲೈನ್ ಮುಗಿದು ಹೋಗಿದೆ, ಆದರೂ ಕೂಡ ಅಧಿಕಾರಿಗಳು ಸ್ಪಂದನೆ ಕೊಡ್ತಾ ಇಲ್ಲ. ಹೀಗಾಗಿ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಮುಖ್ಯ ರಸ್ತೆಯನ್ನು ತಡೆದು ರೈತರು ಪ್ರತಿಭಟನೆ ಮಾಡಿದ್ದಾರೆ.
ಸಾಮೂಹಿಕವಾಗಿ ಅಷ್ಟು ಸಹಾಯನ
ನಮ್ಮ ಭೂಮಿ ಬಿಟ್ಕೊಡೋಣನ್ರಿ. 2-2 ಎಕರೆಗೆ 10-10 ಲಕ್ಷ ರೂಪಾಯಿ ಉತ್ಪನ್ನ ತೆಗಿತೇವೆ ನಾವು. ನೋಡ್ರಿ, ನೋಡ್ ಬರ್ರಿ, ನಮ್ಮ ಊರ ಬೇಕಾದ್ರೆ ಭೂಮಿಗಳು ಹೆಂಗದಾವ.
ಊರ್ ಯಾವ್ರು ಹೇಳ್ರಿ.
ಸತ್ತೂರಾರು ನಾವು, ಸತ್ತೂರ್ ರೈತರು, ಗಾಮನಗಟ್ಟಿ ರೈತರು ಎಲ್ಲಾರು ರೀ. ಒಂದ್ 2-2 ಎಕರೆಗೆ 10-10 ಲಕ್ಷ ರೂಪಾಯಿ ಉತ್ಪನ್ನ ತೆಗಿತೇವೆ ನಾವು. ಕಾಯಿಪಲ್ಯ ಎಲ್ಲಿದ್ ಬರ್ತೈತ್ರಿ?
ತಗೊಂಡ್ ಏನ್ ಮಾಡ್ಯಾರ ಅದ್ರ ಹೇಳ.
ಅದ ಭೂಮಿ ತಗೊಂಡ್ ಏನ್ ಮಾಡ್ರಿ? ಇದ್ದಿದ್ ಪ್ಲಾಟ್ ಅವ್ರನ್ನ ರೊಕ್ಕ ಕೊಟ್ಟಿಲ್ಲ.
ರಸ್ತೆ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ, ರೈತ ವಿರೋಧಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಪ್ರಾಣವನ್ನು ಕೊಟ್ಟೆವು.
2025ರಂದು ನಾವು ನಗರಾಭಿವೃದ್ಧಿ ಆಯುಕ್ತರಿಗೆ ಹಾಗೂ ಅಧ್ಯಕ್ಷರಿಗೆ, ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೂ ಸರ್ಕಾರಕ್ಕೂ ನಾವು ಮನವಿ ಕೊಟ್ಟಿದ್ವಿ. ಏನಂತ, 46 ಹಳ್ಳಿಗಳನ್ನು ನೀವು ಆಲ್ರೆಡಿ ಯಾರು ಪರ್ಮಿಷನ್ ಇಲ್ಲದೆ ನಮ್ಮ ರೈತರನ್ನ ಒಬ್ಬರನ್ನು ಕರಿಲಾರ್ದೆ, ನಮ್ಮ ರೈತ ಸಂಘದವ್ರನ್ನ, ನಮ್ಮ ರತ್ನ ಭರತ ಸಮಾಜದವ್ರನ್ನ ಕರಿಲಾರ್ದೆ ನೀವು 46 ಹಳ್ಳಿಗಳ ಒಂದು ಆದೇಶವನ್ನು ತಾವು ಹೊರಡಿಸಿದ್ರಿ. ಇದನ್ನು ಹೊರಡಿಸಾಕೆ ಯಾರನ್ನ ಕರೆದು ಕೇಳಿದ್ರಿ, ಯಾರು ಒಪಿನಿಯನ್ ತೊಗೊಂಡ್ರಿ, ಯಾಕೆ ತೊಗೊಂಡ್ರಿ? ಅದಕ್ಕೆ ಅದು ನಮಗೆ ಮೂಲ ಪ್ರಶ್ನೆ ಆಗಿದೆ. ಆದ್ದರಿಂದ ನಾನು ಸರ್ಕಾರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈಗ ತೊಗೊಂಡ 46 ಹಳ್ಳಿಗಳ ಅಭಿವೃದ್ಧಿ ಆಗಿಲ್ಲ. ಅಲ್ಲಿ ಇನ್ನೂ ಕುಡಿಯೋಕೆ ನೀರು ಸರಿಯಾಗಿ ನೀರಿಲ್ಲ. 15 ದಿವಸಕ್ಕೊಮ್ಮೆ ಕುಡಿಯೋಕೆ ನೀರು ಕೊಡ್ತೀರಿ, ಅದು ಎಲ್ಲ ಕಲುಷಿತ ನೀರನ್ನು ಕುಡಿಯೋಕೆ ಕೊಡ್ತೀರಿ. ಆಮೇಲೆ ಟ್ಯಾಕ್ಸು, ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಒಳಗೆ 100 ರೂಪಾಯಿ ಇದ್ದರೆ ನಿಮ್ಮ ಕಾರ್ಪೊರೇಷನ್ ಬಂದರೆ 1000 ರೂಪಾಯಿ ಟ್ಯಾಕ್ಸ್ ಹಾಕ್ತೀರಿ. ನಮ್ಮ ಗ್ರಾಮೀಣ ಭಾಗದಲ್ಲಿ ನಮ್ಮ ರೈತರಿಗೆ 100 ರೂಪಾಯಿ ಗ್ರಾಮೀಣ ಪಂಚಾಯತಿ, ನಮ್ಮ ಗ್ರಾಮೀಣದಲ್ಲಿರೋ ಪಂಚಾಯತಿಗೆ 100 ರೂಪಾಯಿ ಟ್ಯಾಕ್ಸ್ ಕಟ್ಟುವುದು ಆಗವಲ್ದು. ಯಾಕಂದ್ರೆ ಅವ ಇವತ್ತು ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾನೆ. ಕಳೆದ 5-6 ವರ್ಷಗಳಿಂದ ಅತಿವೃಷ್ಟಿ, ಅನಾವೃಷ್ಟಿ, ಭೀಕರ ಬರಗಾಲಕ್ಕೆ ತುತ್ತಾಗಿ ರೈತರು ಆತ್ಮಹತ್ಯೆ ಮಾಡ್ಕೊಂಡು ಸತ್ಯ.